ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತೋಬಾ ತೋಬಾ ಆಗಿ ಹೋಗಿದೆ, ಯಾಕಾದರೂ ಜೈಲಿನಿಂದ ಹೊರಗಡೆ ಬಂದಿದ್ದೇನೋ ಅಂತ ಇನ್ನಿಲ್ಲದ ಹಾಗೆ ವಿಲಿ ವಿಲಿ ಒದ್ದಾಡ್ತಾ ಇದ್ದಾರೆ ArvindKejriwal ಅವರು. ಬಹಳ ದೊಡ್ಡ ಕನಸನ್ನ ಇಟ್ಕೊಂಡು ಬಂದಿದ್ರು. ಅಮಿತಾಬ್ ಬಚ್ಚನ್ ಹಾಗೆ ಆಂಗ್ರಿ ಯಂಗ್ ಮ್ಯಾನ್ ಆಗಿ ಬಿಂಬಿಸಿಕೊಳ್ಳಬೇಕು, ಈ ಬಾರಿ ಚುನಾವಣೆಯಲ್ಲಿ NarendraModi ಅವರ ಮೇಲೆ ಇನ್ನಿಲ್ಲದ ಹಾಗೆ ಪ್ರಹಾರ ಮಾಡಬೇಕು, ಈ ದೇಶದ ಪ್ರಧಾನಿ ಅಭ್ಯರ್ಥಿಯಾಗಿ ತನಗೆ ತಾನೇ ಹೊರಹೊಮ್ಮಬೇಕು, ಹೀಗೆಲ್ಲ ಕನಸುಗಳನ್ನು ಹೊಂದಿದ್ದರು. ಆದರೆ ಎಂಥ ಯಾತನಾಮಯ ಜೀವನ ಆಗಿದೆ ಅಂದರೆ ಇವತ್ತು ಅವರಿಗೆ ಸಹಿಸಿಕೊಳ್ಳಲಾರದ ಸ್ಥಿತಿಯಲ್ಲಿ ಅವರಿದ್ದಾರೆ. ಮತ್ತು ಇದರಿಂದ ಹೊರಗೆ ಹೇಗೆ ಬರಬೇಕು ಈ ಕಾರ್ಮೋಡದಿಂದ ಅನ್ನುವುದರ ಬಗ್ಗೆ ಅವರಿಗೆ ಸ್ಪಷ್ಟವಾದಂಥ ಕಲ್ಪನೆಗಳೇ ಇಲ್ಲ. ವಿಷಯ ಗೊತ್ತು ತಮಗೆಲ್ಲ, SWATHI MALIWAL ಪ್ರಕರಣ. AnshuPraksh ಅಂಥೇಳಿ 2018 ಫೆಬ್ರವರಿ 19ನೇ ತಾರೀಕು ಇದೇ ರೀತಿಯ ಘಟನೆಯಲ್ಲಿ ಇದೇ ರೀತಿ ಮನೆಯಿಂದ ಹೊರಗಡೆ ಬಂದಿದ್ದರು AnshuPraksh. AnshuPraksh ದಿಲ್ಲಿಯ ಸರ್ಕಾರದಲ್ಲಿ ಚೀಫ್ ಸೆಕ್ರೆಟರಿ ಆಗಿದ್ದಂಥ ಮನುಷ್ಯ, ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥ ಮನುಷ್ಯ. ಈತನನ್ನು ArvindKejriwal ತಮ್ಮ ಮನೆಯ ಪಡಸಾಲೆಗೆ ಕರೆಸಿಕೊಡ್ತಾರೆ, ಡ್ರಾಯಿಂಗ್ ರೂಮ್ಗೆ. ರಾತ್ರಿ 12 ಗಂಟೆಯ ಸಮಯ, ಫೆಬ್ರವರಿ 19, 2018 ಘಟನೆಯನ್ನು ಹೇಳೋದು. ಹೇಗೆ ಮತ್ತೆ ಅದೇ ಘಟನೆ ಮರುಕಳಿಸಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಮತ್ತು ಇವರ ಸಂಸ್ಕೃತಿ ಮತ್ತು ಇವರು ಬೆಳೆದು ಬಂದ ಸಂಪ್ರದಾಯ ಹೇಗಿದೆ ಅನ್ನೋದಕ್ಕೆ ಈ ಉದಾಹರಣೆ ಹೇಳ್ತಾ ಇದ್ದೇನೆ. ಈ AnshuPraksh ರಾತ್ರೋರಾತ್ರಿ ಕರೆದ ಮೇಲೆ ಮುಖ್ಯಮಂತ್ರಿ ಕರೆದಿದ್ದಾರೆ ಅಂತ ಅವರ ನಿವಾಸಕ್ಕೆ ಹೋಗ್ತಾರೆ. ಹೋದ ಸಂದರ್ಭದಲ್ಲಿ 9 ಜನ ಅವರ ಸಂಪುಟದ ಸಹೋದ್ಯೋಗಿಗಳೆಲ್ಲ ಜೊತೆಗಿರ್ತಾರೆ, ಮಂತ್ರಿಗಳೆಲ್ಲ ಜೊತೆಗಿರ್ತಾರೆ. ಇನ್ನೆಲ್ಲದ ಹಾಗೆ ರ್ಯಾಕ್ಪಾಟ್ ಮಾಡಲಾಗತ್ತೆ AnshuPraksh ಮೇಲೆ. ನಾವು ಹೇಳಿದ ಫೈಲ್ಗಳಿಗೆ ನೀನು ಸುಮ್ಮನೆ ಸೈನ್ ಮಾಡಬೇಕು, ಇಲ್ಲದೆ ಹೋದರೆ ನೀನು ಜೀವಂತವಾಗಿ ಹೊರಗೆ ಹೋಗಲಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. AnshuPraksh ಗಾಬರಿ ಆಗ್ತಾರೆ, ನಿರೀಕ್ಷೆ ಮಾಡಿರೋದಿಲ್ಲ, ಇಂಥದ್ದೊಂದು ಘಟನೆ ನಡೆಯುತ್ತೆ ಅಂತ ಅವರಿಗೆ ಕಲ್ಪನೆ ಕೂಡ ಇರೋದಿಲ್ಲ. ಅದಾದ ಮೇಲೆ ಅವರು ಅಲ್ಲಿಂದ ತಪ್ಪಿಸಿಕೊಂಡು ಹೊರಗೆ ಬರ್ಲಿಕ್ಕೆ ನೋಡ್ತಾರೆ. ಅಷ್ಟರಲ್ಲಿ ArvindKejriwal ಸಹಿತ ಎಲ್ಲರೂ ಸೇರಿ ಈ AnshuPrakshನನ್ನು ಇನ್ನಿಲ್ಲದ ಹಾಗೆ ಥಳಿಸ್ತಾರೆ. ತಪ್ಪಿಸಿಕೊಂಡು ಓಡಿ ಬರ್ತಾರೆ. AnshuPraksh ಬಂದು ಪೊಲೀಸ್ ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ, ನನ್ನ ಮೇಲೆ ಈ ರೀತಿ ರಾತ್ರೋರಾತ್ರಿ ದಾಳಿ ಮಾಡಲಾಗಿದೆ, ನನ್ನನ್ನು ಕೊಲೆ ಮಾಡುವಂಥ ಪ್ರಯತ್ನ ನಡೆದಿತ್ತು ಅಂತ ಮಾಡ್ತಾರೆ. ನ್ಯಾಯಾಲಯದಲ್ಲಿ ಪ್ರಕರಣದಲ್ಲಿ 9 ಜನರನ್ನು ಫಿಟ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಬ್ಬರನ್ನ ಇದರಲ್ಲಿ ಆರೋಪಿಗಳನ್ನಾಗಿ ಮಾಡ್ತಾರೆ. ಮುಂದೆ ಇಲ್ಲಿ ಇವರಿಗೆ ನ್ಯಾಯ ಸಿಗಲಿಲ್ಲ ಅಂದ ಕೂಡಲೇ ಹೆಚ್ಚುವರಿ ನ್ಯಾಯಾಲಯಕ್ಕೆ ಹೋಗ್ತಾರೆ, ಮೇಲಿನ ನ್ಯಾಯಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಅಮಾನತುಲ್ಲಾ ಮತ್ತು ಅಶೋಕ್ ಎನ್ನುವಂಥ ಇಬ್ಬರಿಗೆ ಇದರಲ್ಲಿ ಫಿಟ್ ಮಾಡಲಾಗತ್ತೆ. ಈಗ ಪ್ರಕರಣ ಇನ್ನೂ ನಡೀತಾ ಇದೆ. ಯಾಕೆ ಇದನ್ನು ಹೇಳಿದೆ ಅಂದರೆ ಇವರ ಸಂಸ್ಕೃತಿಯೇ ಹೊಡಿಬಡಿ ಸಂಸ್ಕೃತಿ.
ಇದು ಹೇಗಿದೆ ಅಂದರೆ, ಇವರು ಸಾಮಾಜಿಕ ಜಾಲತಾಣಗಳ ಮೂಲಕ ಮತ್ತು NGOಗಳ ಮೂಲಕ ರಾಜಕಾರಣಕ್ಕೆ ಬಂದವರು. ಇವರಿಗೆ ಕೆಲಸಗಳನ್ನು ಹೇಗೆ ಮಾಡಬೇಕು ಮತ್ತು ಹೇಗೆ ಮಾಡಿಸಿಕೊಳ್ಳಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇರುವುದಿಲ್ಲ. ಕೇವಲ ಮತ್ತು ಕೇವಲ ಪ್ರತಿಭಟನೆ ಮಾಡುವ ಮೂಲಕ ಈ ದೇಶವನ್ನು ಆಳಬೇಕು, ಅರಾಜಕತೆಯ ಮೂಲಕ ದೇಶದಲ್ಲಿ ತಮ್ಮ ಅಧಿಕಾರವನ್ನು ಪ್ರತಿಷ್ಠಾಪಿಸಬೇಕು ಅನ್ನುವಂಥ ಕಲ್ಪನೆಯನ್ನು, ಕನಸನ್ನು ಕಟ್ಟಿಕೊಂಡು ಬಂದಂಥವರು. ಈಗ ಸ್ವಾತಿ ಮಾಲಿವಾಲ್ ಪ್ರಕರಣವನ್ನೇ ನೋಡಿ. ಸ್ವಾತಿ ಮಾಲಿವಾಲ್ ಇವರನ್ನು ಭೇಟಿಯಾಗಲಿಕ್ಕೆ ಇವರ ಆಶೀಶ್ ಮಹಲ್ನ ಪಡಸಾಲೆಗೆ ಬಂದು ಕುಳಿತುಕೋತಾರೆ. ಪದೇ ಪದೇ ಪಡಸಾಲೆಗೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅನ್ನುವುದನ್ನು ನೀವು ಗಮನಿಸಬೇಕು. ಏನಂದರೆ, ಯಾವ ಅರವಿಂದ್ ಕೇಜ್ರಿವಾಲ್ ನಿವಾಸದಲ್ಲಿ CCTV ಕ್ಯಾಮ್ರಾಗಳಿರೋದಿಲ್ವ ಅವರ ಮನೆಯ ಡ್ರಾಯಿಂಗ್ ರೂಮ್ನಲ್ಲಿ, ಅಂಥ ಜಾಗದಲ್ಲಿ ನಡೆದಂಥ ಕೃತ್ಯ ಇದು. ಅಂಥ ಸಂದರ್ಭದಲ್ಲಿ ಸ್ವತಃ ಮೊದಲಿಗೆ ಅವರು PCRಗೆ ಫೋನ್ ಮಾಡಿದ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಸಹಿತ Bibhavkumar ತಮ್ಮನ್ನು ಥಳಿಸಿದ್ದಾರೆ ಅಂತ ಫೋನಲ್ಲಿ ಹೇಳ್ತಾರೆ. ಎರಡನೇ ಸಲ ಹೇಳ್ತಾರೆ Bibhavkumar ನನ್ನನ್ನು ಥಳಿಸಿದರು ಅಂತ ಹೇಳ್ತಾರೆ. ಅಂದರೆ ಉದ್ದೇಶಪೂರ್ವಕವಾಗಿ ಇವರ ಮೇಲೆ ದಬಾವಣೆಯನ್ನು ಹೇರಿ ಇವರ ಮೇಲೆ ದೌರ್ಜನ್ಯವನ್ನು ಎಸಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಬೀಳುತ್ತೆ. ಯಾವ ರಾಜ್ಯಸಭಾ ಸದಸ್ಯತ್ವಕ್ಕೆ ಎಲ್ಲರೂ ಕ್ಯೂನಲ್ಲಿರ್ತಾರೋ ಅಂಥ ಸಂದರ್ಭದಲ್ಲಿ ರಾಜ್ಯಸಭಾ ಸದಸ್ಯತ್ವವನ್ನು ಗಿಟ್ಟಿಸ್ಕೊಂಡವರು ಈ ಸ್ವಾತಿ ಮಾಲಿವಾಲ್. 10 ವರ್ಷ ಕಾಲ ಮಹಿಳಾ ಆಯೋಗದ ದಿಲ್ಲಿಯಲ್ಲಿ ಅಧ್ಯಕ್ಷೆಯಾಗಿದ್ದವರು. ಈ ಇವರ ಹೋರಾಟ ಶುರುವಾಯ್ತಲ್ಲ, ಆಮ್ ಆದ್ಮಿ ಪಕ್ಷದ ಹೋರಾಟ, ಅದಕ್ಕಿಂತ ಮುಂಚೆ ಯಾವಾಗ ಅಣ್ಣಾ ಹಜಾರೆ ಹೋರಾಟ, ಅದರ ನಂತರ ಸೇರ್ಪಡೆಯಾದವರು ಇಬ್ಬರು. ಒಂದು ಸ್ವಾತಿ ಮಾಲಿವಾಲ್, ಎರಡನೇದ್ದು ಈಕೆಯ ಗಂಡನಾದಂಥ NavinnJaihind ಅಂತೇಳಿ. ಅವರ ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗಿದೆ. ಆಕೆಗೆ ಪ್ರಾಣ ಬೆದರಿಕೆ ಇದೆ. ಹಾಗೆ ಇದರ ಕುರಿತು ಸಮಗ್ರವಾದ ತನಿಖೆ ಆಗಬೇಕು, ಪೊಲೀಸರು ಸುವಮೋಟ ಕೇಸನ್ನು ಹಾಕೋಬೇಕು ಅಂತ ಆತ ಒತ್ತಾಯಿಸಿದ್ದಾರೆ. ನಾನು ನನ್ನ ಪತ್ನಿಯಾಗಿದ್ದಂಥ, ಮಾಜಿ ಪತ್ನಿಯಾಗಿದ್ದಂಥ ಸ್ವಾತಿ ಮಾಲಿವಾಲ್ ಒಟ್ಟಿಗೆ ಇಲ್ಲದೇ ಇರಬಹುದು, ಆದರೆ ಮಹಿಳೆಯರಿಗಾಗಿ ಹೋರಾಟ ಮಾಡಿದಂಥ ಈ ಮಹಿಳೆಯ ಮೇಲೆ ನಡೀತಾ ಇರುವಂಥ ದೌರ್ಜನ್ಯ ಬಯಲಿಗೆಳೆಯಬೇಕು, ಅರವಿಂದ್ ಕೇಜ್ರಿವಾಲ್ ಹುನ್ನಾರ ಇದರಲ್ಲಿದೆ ಅನ್ನುವಂಥ ಮಾತನ್ನು ಆತ ಹೇಳಿದ್ದಾರೆ. 4 ವರ್ಷದ ಹಿಂದೆ ಇವರ ವಿಚ್ಛೇದನ ಆಗಿದೆ. 2 ವಿಡಿಯೋಗಳನ್ನು ಬಿಡುಗಡೆ ಮಾಡ್ತಾರೆ. ಒಂದು ವಿಡಿಯೋ ಡಿಲೀಟ್ ಮಾಡಲಾಗತ್ತೆ, ಇನ್ನೊಂದು ವಿಡಿಯೋ ಇವತ್ತಿಗೂ ಕೂಡ ಎಲ್ಲ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಲಭ್ಯ ಇದೆ. ಹಾಗಾದರೆ ಈ ಪ್ರಕರಣ ನಡೆಯಲಿಕ್ಕೆ ಕಾರಣ ಏನು? ಈ ಪ್ರಕರಣ ನಡೆಯಲಿಕ್ಕೆ ಕಾರಣ ಒಬ್ಬನೇ ಒಬ್ಬ ವ್ಯಕ್ತಿ, ಅಭಿಷೇಕ್ ಮನು ಸಿಂಘ್ವಿ. ಏನು ಇದರ ಅರ್ಥ? ತುಂಬ ರಾಜಕಾರಣದಲ್ಲಿ ನಾನು ಯಾವಾಗಲೂ ಹೇಳ್ತೇನೆ, ಒಂದೊಂದು ಚಲನವಲನಕ್ಕೂ ಒಂದೊಂದು ಘಟನೆಗೂ ಅದರದೇ ಆದಂಥ ಅರ್ಥ ಇರುತ್ತೆ ಮತ್ತು ಅಪಾರ್ಥ ಇರುತ್ತೆ ಅಂತ. ಯಾವ ಅಭಿಷೇಕ್ ಮನು ಸಿಂಘ್ವಿ ಎಲ್ಲಿಯೂ ಸಿಗಲಾರದಂಥ ಜಾಮೀನನ್ನು ಅರವಿಂದ್ ಕೇಜ್ರಿವಾಲ್ಗೆ ಕೊಡಿಸಿದರು, ಅಂಥ ಅಭಿಷೇಕ್ ಮನು ಸಿಂಘ್ವಿಗೆ ಅವರ ಶುಲ್ಕವಲ್ಲದೆ, ಅವರ ಸಂಭಾವನೆ ಅಲ್ಲದೆ ಏನಾದರೂ ಬಕ್ಷೀಸ್ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಏನು ಮಾಡಬೇಕು? ಅವ್ರಿಗೀಗಾಗಲೇ ಭಾಳ ದೊಡ್ಡ ಮಟ್ಟದ ಅವಮಾನ ಆಗಿದೆ ಹಿಮಾಚಲ ಪ್ರದೇಶದ ಚುನಾವಣೆಯ ಸಂದರ್ಭದಲ್ಲಿ. ಕಾಂಗ್ರೆಸ್ ಪಕ್ಷದಿಂದ ಇವರು ರಾಜ್ಯಸಭಾ ಸದಸ್ಯತ್ವಕ್ಕೆ ಅಭ್ಯರ್ಥಿ ಆಗ್ತಾರೆ. ಆದರೆ ಭಾರತೀಯ ಜನತಾ ಪಕ್ಷ ಮಾಡಿದಂಥ ಕೃತ್ಯದಿಂದಾಗಿ ಅಲ್ಲಿ ಸೋಲನ್ನು ಅನುಭವಿಸಬೇಕಾಗತ್ತೆ ಅಭಿಷೇಕ್ ಮನು ಸಿಂಘ್ವಿ. ಅದಾದ ಮೇಲೆ TMC ಸಹಾಯದಿಂದ ಮತ್ತೆ ರಾಜ್ಯಸಭಾ ಸದಸ್ಯರಾಗಬೇಕು ಅಂತ ಮಮತಾ ಬೇಗಂಗೆ ದುಂಬಾಲು ಬೀಳ್ತಾರೆ. ಆದರೆ ಮಮತಾ ಬೇಗಂ ಹೇಳ್ತಾರೆ, ನೀವು ನಮ್ಮ ಪಕ್ಷದಿಂದ ರಾಜ್ಯಸಭಾ ಸದಸ್ಯರಾಗುವುದಾದರೆ ನಮ್ಮ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಅಭಿಷೇಕ್ ಮನು ಸಿಂಘ್ವಿ ಒಪ್ಕೊಳ್ಳೋದಿಲ್ಲ. ಅದಾದಮೇಲೆ ಆಮ್ ಆದ್ಮಿ ಸಖ್ಯದಲ್ಲಿ ಅವರ ಎಲ್ಲ ಪ್ರಕರಣಗಳನ್ನು ನೋಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಆವಾಗ ಅರವಿಂದ್ ಕೇಜ್ರಿವಾಲ್ ತೀರ್ಮಾನ ಮಾಡ್ತಾರೆ, ನಾವು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡುವುದಾದರೆ ಅಭಿಷೇಕ್ ಮನು ಸಿಂಘ್ವಿಯನ್ನು ಮಾಡಬೇಕು. ಸ್ಥಾನ ತೆರವಾಗಿಲ್ಲ, ಏನು ಮಾಡಬೇಕು? ಈಗಾಗಲೇ ಯಾವ ಸ್ವಾತಿ ಮಾಲಿವಾಲ್ ಅರವಿಂದ್ ಕೇಜ್ರಿವಾಲ್ ಬಂಧನದಿಂದ ಇಲ್ಲಿಯವರೆಗೂ ಯಾವುದೇ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿಲ್ಲ, ಎಲ್ಲಿಯೂ ಅವ್ರ ಪರವಾಗಿ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ, ಸಂಪೂರ್ಣವಾಗಿ ತಟಸ್ಥರಾಗಿದ್ದಾರೆ. ಯಾವ ಕ್ರೈಸಿಸ್ ಸಂದರ್ಭದಲ್ಲಿ ಸ್ವತಃ ದಿಲ್ಲಿಯಲ್ಲಿ ಇರಬೇಕಾಗಿತ್ತು, ಸೋದರಿಗೆ ಹುಷಾರಿಲ್ಲ ಅನ್ನುವಂಥ ಕಾರಣವನ್ನು ನೋಡಿ ಅಮೆರಿಕೆಗೆ ತೆರಳ್ತಾರೆ. ಇವರಿಂದ ಪಕ್ಷಕ್ಕೆ ಯಾವುದೇ ರೀತಿಯ ಲಾಭ ಈಗ ಇಲ್ಲ. ಹಾಗಾದರೆ ಆ ಸ್ಥಾನವನ್ನು ತೆರವುಗೊಳಿಸಬೇಕು. ಹೇಗೆ ತೆರವುಗೊಳಿಸಬೇಕು? ಅವರ ರಾಜೀನಾಮೆಯನ್ನು ಕೊಡಿಸ್ಬೇಕು. ರಾಜೀನಾಮೆ ಕೊಡಿಸ್ಬೇಕು ಅಂತಂದರೆ ಆಕೆ ಅದಕ್ಕೆ ಒಪ್ಕೋಬೇಕು. ಆಕೆಯನ್ನು ಮನೆಗೆ ಕರೆಸಲಾಗತ್ತೆ. ಮನೆಗೆ ಬರ್ತಾರೆ. ಬಂದ ತಕ್ಷಣ ನೀವು ಈ ರೀತಿ ರಾಜೀನಾಮೆ ಕೊಡಬೇಕು, ನಿಮಗೆ ಮುಂದೆ ಒಳ್ಳೆಯ ಸ್ಥಾನಮಾನಗಳನ್ನು ಕಲ್ಪಿಸಿಕೊಡಲಾಗತ್ತೆ. ಯಾವುದೇ ಒಬ್ಬ ವ್ಯಕ್ತಿಗೆ ಅವರ ಜೀವಮಾನದಲ್ಲಿ ಅತಿ ದೊಡ್ಡ ಸಾಧನೆ ರಾಜ್ಯಸಭಾ ಸದಸ್ಯತ್ವ, ಅತ್ಯಂತ ಪ್ರತಿಷ್ಠಿತವಾದಂಥ ಸ್ಥಾನ ಅದು. ಅದನ್ನು ಬಿಟ್ಟುಕೊಡಲಿಕ್ಕೆ ಸ್ವಾತಿ ಮಾಲಿವಾಲ್ ಒಪ್ಪಿಕೊಳ್ಳೋದಿಲ್ಲ. ಅವ್ರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಾನು ರಾಜ್ಯಸಭಾ ಸದಸ್ಯತ್ವ ಸ್ಥಾನ ಬಿಟ್ಟುಕೊಡ್ಲಿಕ್ಕೆ ಸಿದ್ಧಳಿಲ್ಲ. ಆವಾಗ ಸ್ವತಃ ಅರವಿಂದ್ ಕೇಜ್ರಿವಾಲ್ ಮತ್ತು ಸುನೀತಾ ಕೇಜ್ರಿವಾಲ್ ಕೋಪೋದ್ರಿಕ್ತರಾಗಿ ವಿಭವ್ ಕುಮಾರ್ ಮೂಲಕ ಆಕೆಯ ಮೇಲೆ ದೌರ್ಜನ್ಯವನ್ನು ಎಸಗುವ ಕೆಲಸ ಆಗತ್ತೆ. ಯಾವಾಗ ಈ ರೀತಿಯ ಪ್ರಕರಣ ನಡೆಯುತ್ತೋ ಆವಾಗ ಇದ್ದಕ್ಕಿದ್ದ ಹಾಗೆ ಅಲ್ಲಿಯೇ 112ಗೆ ಕರೆಯನ್ನು ಮಾಡಿ, 112ಕ್ಕೆ ಕರೆಯನ್ನು ಮಾಡಿ, ನನ್ನ ಮೇಲೆ ಈ ರೀತಿಯಾದಂಥ ಹಲ್ಲೆ ನಡೀತಾ ಇದೆ, ನನ್ನನ್ನು ಕಾಪಾಡಿ ಕಾಪಾಡಿ ಅಂತ ಫೋನ್ ಬರುತ್ತೆ. ಅದಾದ ಮೇಲೆ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಅವರು ಮೆಡಿಕಲ್ ಲೀಗಲ್ಲು ವೈದ್ಯಕೀಯ ತಪಾಸಣೆ ಆಗಬೇಕು ಅಂತಾರೆ. ಅಷ್ಟೊತ್ತಿಗೆ ಒಂದು 10-12 ಕರೆಗಳು ಬರ್ತವೆ. ಅಲ್ಲಿಂದ ಅವರು ತೆರಳ್ತಾರೆ. ಅಲ್ಲಿಂದ ಅವರು ನಿಗೂಢವಾಗಿ ಕಣ್ಮರೆಯಾಗಿದ್ದಾರೆ. ಯಾಕೆ ಅರವಿಂದ್ ಕೇಜ್ರಿವಾಲ್ ಯಾತನಾಮಯ ಜೀವನವನ್ನು ಅನುಭವಿಸ್ತಾ ಇದ್ದಾರೆ ಅಂತ ಪ್ರಾರಂಭದಲ್ಲಿ ಹೇಳಿದೆ, ಅದನ್ನು ಈಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಯಾಕೆ ಯಾತನಾಮಯ ದಿನಗಳನ್ನು ಅನುಭವಿಸ್ತಾ ಇದ್ದಾರೆ ಅಂದರೆ, ಯಾವ ವಿಭವ್ ಕುಮಾರ್ಗೆ ಥಳಿಸಲಿಕ್ಕೆ ಹೇಳಿದರೋ ಆತನ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಅರವಿಂದ್ ಕೇಜ್ರಿವಾಲ್ಗೆ ಒಂದಿಷ್ಟು ಇಷ್ಟ ಇಲ್ಲ. ಯಾಕೆ ಇಷ್ಟ ಇಲ್ಲ? ಯಾಕೆ ಇಷ್ಟ ಇಲ್ಲ ಅಂದರೆ, ಎಲ್ಲ ವ್ಯವಹಾರಗಳನ್ನು ಬಲ್ಲ ಏಕಮೇವ ವ್ಯಕ್ತಿ ಸುನೀತಾ ಕೇಜ್ರಿವಾಲ್ ಬಿಟ್ಟರೆ ಎಲ್ಲ ವಿಷಯಗಳನ್ನು ಬಲ್ಲ ವ್ಯಕ್ತಿ ಯಾರಾದರೂ ಇದ್ದರೆ ಅದು ವಿಭವ್ ಕುಮಾರ್. ಒಂದು ವೇಳೆ ವಿಭವ್ ಕುಮಾರ್ ಮೇಲೆ FIR ಆಗಲಿಕ್ಕೆ ಬಿಟ್ಟರೆ, ಆತನನ್ನು ಬಂಧಿಸಲಿಕ್ಕೆ ಅವಕಾಶ ಮಾಡಿಕೊಟ್ರೆ, ತನಿಖೆ ಮಾಡಿ ಅಂತ ಬಹಿರಂಗವಾಗಿ ಹೇಳಿದರೆ ವಿಭವ್ ಕುಮಾರ್ ಈತನ ಎಲ್ಲ ರಹಸ್ಯಗಳನ್ನು ಹೊರಗೆ ಹಾಕಿಬಿಡ್ತಾರೆ. ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಈ ವಿಭವ್ ಕುಮಾರ್ನ ವಿಚಾರಣೆಯನ್ನು ನಡೆಸಿ ಆಗಿದೆ. ಯಾವ ಕ್ಷಣದಲ್ಲಿ ಬೇಕಾದರೂ ಈತನ ಮೇಲೆ FIRನಲ್ಲಿ ಹೆಸರನ್ನು ನೋಂದಾಯಿಸಬಹುದು. ಈ ಸಂದರ್ಭದಲ್ಲಿ ಕೇವಲ ಡೆಲ್ಲಿ ಲಿಕ್ಕರ್ ಹಗರಣ ಮಾತ್ರವಲ್ಲದೆ ನಡೆದಂಥ ಎಲ್ಲ ಮೋಡಸ್ ಆಪರೆಂಡಿಗಳೇನಿದೆ, ಏನು ಹಣಕಾಸಿನ ವ್ಯವಹಾರಗಳಿದ್ದಾವೆ, ಎಲ್ಲವೂ ವಿಭವ್ ಕುಮಾರ್ಗೆ ಗೊತ್ತಿದೆ. ಒಂದು ವೇಳೆ ವಿಭವ್ ಕುಮಾರ್ನೇನಾದರೂ ನಾನು ಬಿಟ್ಟು ಕೊಟ್ಬಿಟ್ರೆ ನಾಳೆ ನನ್ನ ತಲೆಯ ಮೇಲೆ ನಾನೇ ಚಪ್ಪಡಿ ಕಲ್ಲನ್ನು ಎಳೆದುಕೊಂಡ ಹಾಗೆ ಅಂತ ಅರವಿಂದ್ ಕೇಜ್ರಿವಾಲ್ ಸ್ಪಷ್ಟವಾಗಿ ಗೊತ್ತಿದೆ. ಹಾಗಾದರೆ ಇದರ ವಿರುದ್ಧವಾಗಿ ಸ್ವಾತಿ ಮಾಲಿವಾಲ್ ಮೇಲೆ ಏನಾದರೂ ಗೂಬೆ ಕೂರಿಸುವ ಕೆಲಸ ಆಗಬೇಕು. ಹಾಗೆ ಮಾಡಿದರೆ ಸ್ವಾತಿ ಮಾಲಿವಾಲ್ ಹಲವಾರು ವಿಷಯಗಳನ್ನು ಬಲ್ಲಂತ ಇವರ ಅತ್ಯಂತ ಆಪ್ತ ಸ್ನೇಹಿತೆ ಆಕೆ.
ಅರವಿಂದ್ ಕೇಜ್ರಿವಾಲ್ ಅವರ ಅತ್ಯಂತ ನಿಕಟಾತಿ ನಿಕಟ ವ್ಯಕ್ತಿ ಯಾರಾದರೂ ಆಗಿದ್ರೆ ಒಂದು ಕಾಲಕ್ಕೆ ಅದು ಸ್ವಾತಿ ಮಾಲಿವಾಲ್. ಸ್ವಾತಿ ಮಾಲಿವಾಲ್ ವಿರುದ್ಧ ಏನಾದರೂ ಒಂದೇ ಒಂದು ಹೇಳಿಕೆಯನ್ನು ಅರವಿಂದ್ ಕೇಜ್ರಿವಾಲ್ ಕೊಟ್ಟರೆ ಸ್ವಾತಿ ಮಾಲಿವಾಲ್ ತಿರುಗಿ ಬೀಳ್ತಾರೆ ಮತ್ತು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಏಕೆಂದರೆ ಅರವಿಂದ್ ಕೇಜ್ರಿವಾಲ್ಗೆ ಚಾಟ್ ಮಾಡುವ ಚಟವಿದೆಯಂತೆ. ಆತ ಮಾಡಿರುವ ಚಾಟ್ ಎಲ್ಲವನ್ನು ಈಕೆ ಸೇವ್ ಮಾಡಿ ಇಟ್ಟಿರುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಒಂದು ವೇಳೆ ಆಕೆ ವಿರುದ್ಧ ಒಂದೇ ಒಂದು ಹೇಳಿಕೆಯನ್ನು ಕೊಟ್ಟರೆ, ಸ್ವಾತಿ ಮಾಲಿವಾಲ್ ಬಾಯಿ ಬಿಟ್ಟುಬಿಟ್ರೆ ಅರವಿಂದ್ ಕೇಜ್ರಿವಾಲ್ ಅವರ ಸಂಪೂರ್ಣ ರಾಜಕೀಯ ಭವಿಷ್ಯ ಮುಗಿದು ಹೋಗತ್ತೆ ಅಂತ ಹೇಳಲಾಗ್ತಾ ಇದೆ. ಹೀಗಿರುವ ಸಂದರ್ಭದಲ್ಲಿ ಆ ಕಡೆ ದರಿ ಇತ್ತ ಪುಲಿ ಅನ್ನುವಂಥ ಗಾದೆ ಮಾತಿದೆ. ಆ ಸ್ಥಿತಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ಜೂನ್ 1ರವರೆಗೆ ಇನ್ನಿಲ್ಲದ ಹಾಗೆ ತನ್ನ ಆರ್ಭಟವನ್ನು ಮಾಡಬೇಕು ಅಂತ ಜೈಲಿನಿಂದ ಹೊರಗಡೆ ಬಂದಂಥ ಮನುಷ್ಯ, ಆಂಗ್ರಿ ಯಂಗ್ ಮ್ಯಾನ್ ಆಗಿ ಬಿಂಬಿಸಿಕೊಳ್ಳಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ಲಾನಿಂಗ್ ಮಾಡಿಕೊಂಡು ಬಂದ ಮನುಷ್ಯ. ಜೊತೆಗೆ ನಿರಂತರವಾಗಿ ಮೋದಿ ಮತ್ತು ಅಮಿತ್ ಶಾ ಮತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, CBIಗಳ ಬಗ್ಗೆ ನಿರಂತರವಾಗಿ ದಾಳಿ ಮಾಡಿ ರಾಹುಲ್ ಗಾಂಧಿಗೆ ಪರ್ಯಾಯವಾದ ಶಕ್ತಿ ಯಾವುದಾದ್ರೂ ಇದ್ದರೆ, NarendraModi ಅವರು ಎದುರುಗಡೆ ಇರುವಂಥ ಒಬ್ಬ ಪ್ರತಿಸ್ಪರ್ಧಿ ಯಾರಾದರೂ ಇದ್ದರೆ ಅದು ತನ್ನನ್ನು ತಾನು ಅಂತ ಬಿಂಬಿಸಿಕೊಳ್ಳಬಲ್ಲಂಥ ಅತ್ಯಂತ ಪೃಷ್ಠ ಸಮಯ ಇದು ಅಂತ ಪರಿಭಾವಿಸಿದಂಥ ವ್ಯಕ್ತಿ. ಆದರೆ ನೋಡಿ, ನಾವು ಬಗೆಯುವುದೊಂದು ಆಗುವುದು ಇನ್ನೊಂದು ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಿಲ್ಲ. ಯಾವ ಅರವಿಂದ್ ಕೇಜ್ರಿವಾಲ್ ಇನ್ನೇನು ರಾಜಕೀಯವಾಗಿ ಹೊರಹೊಮ್ಮಬೇಕು ಈ ಸಂದರ್ಭದಲ್ಲಿ ಅನ್ನುವ ಸಂದರ್ಭದಲ್ಲಿ ಇಂಥದೊಂದು ಇಕ್ಕಟ್ಟಿಗೆ ಸಿಲುಕ ನೋಡಿದರೆ ಬಹಳ ದೊಡ್ಡ ಮಟ್ಟದ ಸಂದಿಗ್ಧ ಸ್ಥಿತಿಗೆ ಇವರು ಸಿಕ್ಕಾಕೊಂಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇತ್ತು. ಈ ಮಧ್ಯೆ Sanjaysingh ಸ್ವಾತಿ ಮಾಲಿವಾಲ್ ಮನೆಗೆ ಹೋಗ್ತಾರೆ. ಆ ಕಡೆ ಅರವಿಂದ್ ಕೇಜ್ರಿವಾಲ್, ಸುನೀತಾ ಕೇಜ್ರಿವಾಲ್ ಒಂದು ಕಡೆ ಸೇರ್ಕೋತಾರೆ. ಎರಡು ಬಣಗಳಾಗುವ ಎಲ್ಲ ಸಾಧ್ಯತೆಗಳು ಸ್ಪಷ್ಟವಾಗಿ ಹೋಳಾಗುವ ಸ್ಪಷ್ಟ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಜೂನ್ 1ರವರೆಗೆ ಹೇಗೆ ಸಮಯ ಕಳಿಬೇಕು, ಹೇಗೆ ಇದರಿಂದ ಹೊರಬರಬೇಕು ಅಂತ ಅರವಿಂದ್ ಕೇಜ್ರಿವಾಲ್ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ದಿಲ್ಲಿಯನ್ನು ತೊರೆದು ಇವತ್ತಿನ ದಿವಸ ಪಂಜಾಬದ ಕಡೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರಂತೆ. ಈ ಮಧ್ಯೆ ಹಾಗಾದರೆ ಸ್ವಾತಿ ಮಾಲಿವಾಲ್ ಪ್ರಕರಣವೇನು? ಅದಕ್ಕೆ ಉತ್ತರವನ್ನು ಕೊಡ್ತಾ ಇದೆ ಆಮ್ ಆದ್ಮಿ ಪಕ್ಷ. ನಾವು ಆಂತರಿಕ ತನಿಖೆಯನ್ನು ನಡೆಸ್ತೀವಿ. ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಾತ್ಮಕವಾದಂಥ ಹಲವಾರು ವ್ಯವಸ್ಥೆಗಳಿದ್ದಾವೆ. ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು, FIR ಹಾಕ್ಸ್ಬೋದು, ಕರೆದು ತನಿಖೆ ಮಾಡಿಸ್ಬೋದು. ಅದ್ಯಾವುದನ್ನು ಮಾಡೋದಿಲ್ವಂತೆ. ಇವರು ಆಂತರಿಕವಾಗಿ ತನಿಖೆ ನಡೆಸ್ತಾರಂತೆ. ತನಿಖೆ ಮಾಡೋರು ಯಾರು? ಬೇಲಿ ಎದ್ದು ಹೊಲ ಮೇಯುವಾಗ ಬೇಲಿಯ ವಿರುದ್ಧವಾಗಿ ಮಾತನಾಡಲಿಕ್ಕೆ ಹೊಲ ಸಿದ್ಧ ಇರೋದು, ಹೊಲದ ವಿರುದ್ಧವಾಗಿ ಮಾತಾಡೋಕ್ಕೆ ಬೇಲಿ ಇರೋದಿಲ್ಲ. ಅಂಥ ಸ್ಥಿತಿಯಲ್ಲಿ ಈಗ ಇವರು ತನಿಖೆಯನ್ನು ಮಾಡಿಸ್ತೀನಿ ಅಂತಾರೆ. ಯಾವ ರೀತಿಯ ಇದು ಕಣ್ಣಿಗೆ ಮಣ್ಣೆರಚುವುದಲ್ಲದೆ ಬೇರೆ ಏನೂ ಇರಲಿಕ್ಕೆ ಸಾಧ್ಯ ಇಲ್ಲ. ಅರವಿಂದ್ ಕೇಜ್ರಿವಾಲ್ ಯಾವ ಚುನಾವಣೆಯಲ್ಲಿ ಇನ್ನಿಲ್ಲದ ಹಾಗೆ ನಿರೀಕ್ಷೆ ಇಟ್ಕೊಂಡಿದ್ರು ಅದ್ಯಾವುದೂ ಸಾಧ್ಯವಾಗುವ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.